ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello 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 hello
Hello.
Sir, ಇದು ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ ಒಂದು ಇಲ್ಲ ಎರ್ಟಿಗಾ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾ, ಹೌದು ಸರ್, ಎರ್ಟಿಗಾ ಹಾಕಿದ್ದೆ.
ಎರ್ಟಿಗಾ ಮಾಡಲ್ ಎಷ್ಟು?
Sir, 2015.
15. Owner?
Owner second owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಇನ್ಸೂರೆನ್ಸ್ ಅಂದ್ರೆ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ ಸರ್, ಒಂದ್ ತಿಂಗಳಾಯ್ತು ಇವಾಗ. ಈ ಪಾರ್ಟಿ ತಗೊಂಡ್ರೆ ವ್ಯಾಪಾರಕ್ಕೆ ಕುಂತ್ರೆ ಇಲ್ಲ ಅವ್ರು ಹಾಕೊಂಡ್ರೆ ಅವ್ರು ಹಾಕೋಬೇಕು, ಇಲ್ಲ ನಾನೇ ಹಾಕೊಡ್ಬೇಕಂದ್ರೆ ಹಾಕೊಡ್ತೀನಿ.
ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಹಾ, ಬೇಕಾದ್ರೆ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಓನರ್ ಎಷ್ಟಂದ್ರೆ?
Second owner sir.
Owner ಅಥವಾ ಮಾಡಲ್ ಇದೆ ಗಾಡಿ?
2015.
2015.
ಹಾ, ಈ ಮುಂದಿನ ಟೈರ್ ಎರಡು ಹೊಸದ್ ಹಾಕಿದೀನಿ.
ಹಾ.
ಹಿಂದಿನ ಇನ್ನೂ 50% ಇದೆ.
ಹೌದಾ?
ಹಾ.
ಇದು ಗಾಡಿ ಮೇಲೆ ಲೋನ್ ಇಲ್ಲ ಅಲ್ಲ?
ಹಾ, ಲೋನ್ ಗೀನ್ ಏನಿಲ್ಲ. ಬೇಕಾದ್ರೆ ಲೋನ್ ಆಪ್ಷನ್ ನಮ್ಮ ಹತ್ರ ಅಲ್ಲಿ ಹಿರೇಕೆರೂರು, ಹಾವೇರಿ ಜಿಲ್ಲೆಯಲ್ಲಿ ಯಾವ್ದಾರ ಆದ್ರೆ ಲೋನ್ ಆಪ್ಷನ್ ಕೊಡ್ತೇನೆ ಗಾಡಿ.
ಓ, ಹಾವೇರಿಯಲ್ಲಿ ಬಂದ್ರೆ ಲೋನ್ ಆಪ್ಷನ್ ಕೊಡ್ತೀರಾ?
ಹಾ.
ಓಕೆ ಓಕೆ, ಇದು ಫೀಚರ್ಸ್ ಏನು ಬರುತ್ತೆ ಗಾಡಿ ಇಂಟೀರಿಯರ್?
ಇಂಟೀರಿಯರ್ ಎಲ್ಲ ಇದೆ ಸರ್, ಕುಷನ್ ಗಿಷನ್ ಮಾಡಿಸಿದೀನಿ. ಗಾಡಿ ಕಂಡೀಷನ್ ಅಲ್ಲಿ ಇದೆ.
Power window, power steering, AC system?
ಹಾ, ಎಲ್ಲ ಕಂಡೀಷನ್ ಇದೆ.
ಸ್ಟೇರಿಂಗ್ ಅಲ್ಲಿ ಕಂಟ್ರೋಲ್ಸ್ ಎಲ್ಲ ಬರ್ತದಲ್ಲ?
ಎಲ್ಲ ಎಲ್ಲ ಬರುತ್ತೆ ಸರ್.
ಓಕೆ ಓಕೆ
ZDI sir ಅದು.
ಟಾಪ್ ಎಂಡ್ ಗಾಡಿನಾ?
ಹಾ, ಟಾಪ್ ಎಂಡ್ ಗಾಡಿ ಸರ್.
ಓಕೆ ಓಕೆ, ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿಲ್ಲ?
ಇಲ್ಲ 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 ಸರ್, ಟೋಟಲ್ ಏನು ಇಲ್ಲ. ಹಿಂದಿನ ಒಂದ್ ಬಂಪರ್ ಮಾಡಿಸಿದೀನಿ, ಅದು ಹಿಂದ್ ತಾಕಿದಕ್ಕೆ ನಮ್ಮ ಮನೇಲಿ ಶೆಡ್ ಅಲ್ಲಿ ತಾಕಿತ್ತು.
ಹಾಂ ಹಾಂ ಹಾಂ
ಇವಾಗಿಂದು ಅದೊಂದು ಬಂಪರ್ ಒಂದ್ ಅಷ್ಟೇ ಮಾಡಿಸಿ, ಬೇರೆ ಎಲ್ಲೂ ಇಲ್ಲ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ್, ಚಿಕ್ಕೇರೂರು, ಹಿರೇಕೆರೂರು ತಾಲೂಕು, ಚಿಕ್ಕೇರೂರು.
ಹಿರೇಕೆರೂರು ಯಾವುದು?
ಹಿರೇಕೆರೂರು ತಾಲೂಕು. ಚಿಕ್ಕೇರೂರು.
ಚಿಕ್ಕೇರೂರು ಅಂತನಾ?
ಹಾ, ಚಿಕ್ಕೇರೂರು, ಚಿಕ್ಕೇರೂರನ್ನೇ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 7.20 ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಬಿಡ್ತೀನಿ.
ಮಾಡಲ್ ಎಷ್ಟು ಗಾಡಿ ಇದು?
2015.
2015, 7 ಲಕ್ಷದ
20,000 ಅಂತ ಇದ್ದೀನಿ ಸರ್.
ಹಾಂ ಹಾಂ ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಣ್ಣ?
ಹೆಚ್ಚು ಕಮ್ಮಿ ಬಿಡ್ತೀನಿ ಸರ್. ಸರ್, ನಾನು 6.5 ಮೇಲೆ ಬಂದ್ರೆ ಕೊಡ್ತೀನಿ ಸರ್.
6.5 ಮೇಲೆ ಬಂದ್ರೆ ಗಾಡಿ ಕೊಡ್ತೀರಾ?
ಹಾ, ಕೊಡ್ತೀನಿ ಸರ್.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ ಸರ್.
ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ, okay sir, okay sir.
Okay, thank you.
Okay, thank you.